ಒಂದು ಸುಂದರವಾದ ಹಳ್ಳಿಯಲ್ಲಿ ಅಜ್ಜಿಯೊಬ್ರೇ ವಾಸವಾಗಿದ್ದಳು. ಹಳ್ಳಿಯವರು ಅವಳನ್ನು ಪ್ರೀತಿಯಿಂದ ಅಜ್ಜಿ ಅಂತಲೇ ಕರೆಯುತ್ತಿದ್ದರು. ಅವಳ ಮಗ, ಸೊಸೆ ಮತ್ತು ಮೊಮ್ಮಕ್ಕಳು ಸಿಟಿಯಲ್ಲಿ ಕೆಲಸ ಓದು ಮಾಡಿಕೊಂಡು ನೆಲೆಸಿದ್ದರು. ಹಳ್ಳಿ ಅಜ್ಜಿಗೆ ಮಣ್ಣಿನ ಮನೆ, ಮುಂದೆ ತುಳಸಿ ಕಟ್ಟಿ, ಹಿಂಬಾಗಿಲಲ್ಲಿ ಹಸು ಕೋಣಗಳು, ಸುತ್ತಲೂ ಹಸಿರು ಹೊಲಗಳು, ಇದೇ ಅವಳ ಜೀವನ. ಪ್ರತಿದಿನ ಅಜ್ಜಿ ಸೂರ್ಯೋದಯಕ್ಕೂ ಮುಂಚೆ ಎದ್ದು ದೇವರ ಮನೆಯಲ್ಲಿ ದೀಪ ಹಚ್ಚಿ, ಹಸುವಿಗೆ ಹುಲ್ಲು ಹಾಕಿ ಹಾಲು ಕಡಿಯುತ್ತಿದ್ದಳು. ಹಳ್ಳಿಯ ಗಾಳಿ, ಹಕ್ಕಿಗಳ ಕಲರವ, ದೂರದಲ್ಲಿ ಕೇಳಿಸುವ ಕೋಳಿಗಳ ಕೂಗು ಅವಳ ದಿನದ ಮೊದಲ ಸಂಗೀತ. ಬೆಳಗ್ಗೆ ತಾನೇ ಬೆಳೆದ ತರಕಾರಿಗಳಿಂದ ಅಡಿಗೆ ಮಾಡಿ ಪಕ್ಕದ ಮನೆಗಳಿಗೆ ಮಾತಾಡ್ಕೊಂಡು ಹೊಲ ನೋಡ್ಕೊಂಡು ದಿನ ಕಳೆಯುತ್ತಿದ್ದಳು.
ಒಂದು ದಿನ ಸಿಟಿಯಿಂದ ಫೋನ್ ಬಂತು. ಅಜ್ಜಿ, ಕ್ರಿಸ್ಮಸ್ ರಜೆ ಬಂದಿದೆ, ನಾವೆಲ್ರೂ ಹಳ್ಳಿಗೆ ಬರ್ತಿದ್ದೇವೆ ಅಂತ ಮೊಮ್ಮಕ್ಕಳ ಸಂತೋಷದ ಧ್ವನಿ ಕೇಳಿ ಅಜ್ಜಿ ಮುಖದಲ್ಲಿ ನಗು ಅರಳಿತು. ಮನೆ ಸ್ವಚ್ಛ ಮಾಡೋದು, ಅಂಗಳಕ್ಕೆ ರಂಗೋಲಿ ಹಾಕೋದು, ಅವರಿಷ್ಟದ ತಿಂಡಿಗಳನ್ನು ಮಾಡೋ ಯೋಚನೆಯಲ್ಲಿ ದಿನಗಳು ಹಾರಿಹೋದವು. ಕ್ರಿಸ್ಮಸ್ ರಜೆಗೆ ಮೊಮ್ಮಕ್ಕಳು ಹಳ್ಳಿಗೆ ಬಂದಾಗ ಮನೆ ಮತ್ತೆ ಜೀವಂತವಾಯಿತು. ಮಕ್ಕಳು ಅಂಗಳದಲ್ಲಿ ಓಡಾಡುತ್ತಾ, ಮರ ಏರುತ್ತಾ, ತೋಟದಲ್ಲಿ ಹೂ ಕಿತ್ತಾಡುತ್ತಾ ಖುಷಿಯಿಂದ ಕೂಗಾಡುತ್ತಿದ್ದರು. ಅಜ್ಜಿ, ಹಸು ಹೇಗೆ ಹಾಲು ಕೊಡುತ್ತೆ? ಅಜ್ಜಿ, ಈ ಬಾವಿಯ ನೀರು ಎಷ್ಟು ಚಳಿಯಾಗಿದೆ ಎಂದು ಪ್ರಶ್ನೆಗಳ ಮಳೆ.
ಅಜ್ಜಿ ಮಕ್ಕಳಿಗೆ ಹಳ್ಳಿಯ ಜೀವನವನ್ನು ತೋರಿಸಿದಳು. ಬೆಳಗ್ಗೆ ಹೊಲಕ್ಕೆ ಕರೆದುಕೊಂಡು ಹೋಗಿ ಬಿತ್ತನೆ ಹೇಗೆ ಮಾಡುತ್ತಾರೆ ಅಂತ ಹೇಳಿದಳು. ಮಧ್ಯಾಹ್ನ ಮರವಿನ ನೆರಳಲ್ಲಿ ಕುಳಿತು ಮನೆ ಅಕ್ಕಿಯಿಂದ ಮಾಡಿದ ರೊಟ್ಟಿ, ಬೆಣ್ಣೆ, ಸೊಪ್ಪಿನ ಪಲ್ಯ ತಿನ್ನಿಸಿದಳು. ಸಂಜೆ ಹಳ್ಳಿಯ ಕೆರೆಯ ಬಳಿ ಕರೆದುಕೊಂಡು ಹೋಗಿ ಹಕ್ಕಿಗಳು ಮನೆ ಸೇರುವ ದೃಶ್ಯ ತೋರಿಸಿದಳು. ರಾತ್ರಿ ಆಗುತ್ತಿದ್ದಂತೆ ಅಜ್ಜಿ ಹಳೆಯ ಕಥೆಗಳನ್ನು ಹೇಳುತ್ತಿದ್ದಳು. ರಾಮಾಯಣ, ಮಹಾಭಾರತ, ತನ್ನ ಬಾಲ್ಯದ ನೆನಪುಗಳು. ಮಕ್ಕಳು ಅವಳ ಮಾತು ಕೇಳುತ್ತಾ ಅವಳ ಮಡಿಲಲ್ಲಿ ತಲೆಯಿಟ್ಟು ಮಲಗುತ್ತಿದ್ದರು. ಸಿಟಿಯಲ್ಲಿ ಮೊಬೈಲ್, ಟಿವಿ, ಗೇಮ್ಸ್ ಇದ್ದರೂ ಹಳ್ಳಿಯ ನಕ್ಷತ್ರಗಳ ಕೆಳಗೆ ಅಜ್ಜಿ ಜೊತೆ ಕಳೆಯುವ ಸಮಯ ಅವರಿಗೆ ಹೆಚ್ಚು ಇಷ್ಟವಾಯಿತು. ಕ್ರಿಸ್ಮಸ್ ದಿನ ಅಜ್ಜಿ ಮನೆಯ ಮುಂದೆ ಸಣ್ಣ ದೀಪಗಳನ್ನು ಹಚ್ಚಿ ಮಕ್ಕಳಿಗೆ ಕೈಯಾರೆ ಮಾಡಿದ ಸಿಹಿ ಕೊಟ್ಟಳು. ಸಿಟಿ ದೊಡ್ಡದು, ಆದರೆ ಹಳ್ಳಿ ನಮ್ಮ ಬೇರು ಎಂದು ಅಜ್ಜಿ ಹೇಳಿದ ಮಾತು ಮಕ್ಕಳ ಮನಸ್ಸಿನಲ್ಲಿ ಉಳಿದುಹೋಯಿತು.
ರಜೆ ಮುಗಿದು ಸಿಟಿಗೆ ಹಿಂತಿರುಗುವ ದಿನ ಮಕ್ಕಳು ಕಣ್ಣೀರಿಟ್ಟರು. ಅಜ್ಜಿ, ಮತ್ತೆ ಬೇಗ ಬರ್ತೀವಿ ಎಂದಾಗ ಅಜ್ಜಿ ನಗುತ್ತಾ, ಹಳ್ಳಿ ಯಾವಾಗ್ಲೂ ನಿಮ್ಮನ್ನು ಕಾಯುತ್ತೆ ಅಂದಳು. ಮಕ್ಕಳು ಹೋದರೂ ಅವರ ನಗು, ಓಟ, ಪ್ರೀತಿ ಅಜ್ಜಿ ಮನೆಯಲ್ಲಿ ಉಳಿದುಕೊಂಡಿತು. ಹಳ್ಳಿಯ ದಿನನಿತ್ಯದ ಸರಳ ಜೀವನದಲ್ಲಿ ಕುಟುಂಬದ ಪ್ರೀತಿಯೇ ಅಜ್ಜಿಗೆ ದೊಡ್ಡ ಹಬ್ಬವಾಗಿತ್ತು.